ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಭಾರತದ ದೊಡ್ಡ ಕಂಪನಿ ರಿಲಯನ್ಸ್ ಜಿಯೋ 48 ಕೋಟಿಗೂ ಹೆಚ್ಚು ಬಳಕೆದಾರರ ಬೃಹತ್ ಬಳಗವನ್ನು ಹೊಂದಿದೆ. ಇತ್ತೀಚಿನ ಬೆಲೆ ಏರಿಕೆಯ ನಂತರ ಬಳಕೆದಾರರು ಹೆಚ್ಚು ಉಳಿತಾಯ ಮತ್ತು ಅನ್ಲಿಮಿಟೆಡ್ ಪ್ರಯೋಜನಗಳನ್ನು ನೀಡುವ ಕಡಿಮೆ ಬೆಲೆಯ ಯೋಜನೆಗಳನ್ನು ನೀಡಲು ಒಲವು ತೋರುತ್ತಿದೆ. ಸ್ನೇಹಿತರೆ, ಜಿಯೋ ತನ್ನ ಬಳಕೆದಾರರಿಗೆ 336 ದಿನಗಳ ವ್ಯಾಲಿಡಿಟಿ ಹೊಂದಿರುವ ಹೊಸ ಯೋಜನೆಯನ್ನ ನೀಡುತ್ತಿದೆ. ಇದರ ಬೆಲೆ 1899 ರೂಪಾಯಿಗಳು ಆಗಿದೆ. ಒಮ್ಮೆ ನೀವೇನಾದರೂ ಈ ಪ್ಲಾನ್ ಅನ್ನು ರಿಚಾರ್ಜ್ ಮಾಡಿಸಿದರೆ ನೀವು ಒಂದು ವರ್ಷದ ತನಕ ಮತ್ತೆ ರಿಚಾರ್ಜ್ ಮಾಡಿಸಬೇಕು ಎಂಬ ತಲೆಬಿಸಿ ಇರೋದಿಲ್ಲ. ಜಿಯೋದ ಈ ಪ್ರೀಪೇಡ್ ರಿಚಾರ್ಜ್ ಯೋಜನೆಯು ನಿಮಗೆ 336 ಬದಲಿಗೆ ನೆಟ್ವರ್ಕ್ಗೆ ಅನ್ಲಿಮಿಟೆಡ್ ಉಚಿತ ಕರೆಗಳನ್ನು ಕೂಡ ನೀಡುತ್ತದೆ. ಸ್ನೇಹಿತರೆ, ಈ ಯೋಜನೆಯು ದಿನನಿತ್ಯ ಡೇಟಾ ಬಳಸುವ ಗ್ರಾಹಕರಿಗೆ ಉಪಯೋಗಕ್ಕೆ ಬರಲ್ಲ. ಆನ್ಲೈನ್ ಗೇಮ್ ಆಡೋರಿಗೆ, ದಿನಕ್ಕೆ 3-4 GB ಖಾಲಿ ಮಾಡೋರಿಗೆ ಈ ಪ್ಲಾನ್ ಅಷ್ಟೊಂದು ಉಪಯೋಗಕ್ಕೆ ಬರಲ್ಲ. ಕೇವಲ ಅನ್ಲಿಮಿಟೆಡ್ ಉಚಿತ ಕರೆ ಯೋಜನೆಗೆ ಈ ಪ್ಲಾನ್ ಅನ್ನು ರಿಚಾರ್ಜ್ ಮಾಡಿಸಬಹುದು. ಯಾಕೆಂದರೆ ಇದರಲ್ಲಿ ನೀವು 336 ದಿನಗಳವರೆಗೆ ಕೇವಲ 24 GB data ಪಡೆಯುತ್ತೀರಿ. ಅಂದರೆ ತಿಂಗಳಿಗೆ ಕೇವಲ 2 GB ಬಳಕೆಗೆ ಸಿಗುತ್ತದೆ. ಅನ್ಲಿಮಿಟೆಡ್ ಕರೆಗಳ ಸೌಲಭ್ಯಕ್ಕೆ ಈ ಪ್ಲಾನ್ ತುಂಬಾನೇ ಉಪಯುಕ್ತ ಆಗಿದೆ. ಒಂದು ವೇಳೆ ನೀವೇನಾದರೂ ಡೇಟಾವನ್ನ ಬಳಕೆ ಮಾಡದೇ ಇದ್ದರೆ ಈ ಪ್ಲಾನ್ ಅನ್ನ ರಿಚಾರ್ಜ್ ಮಾಡಿಸಬಹುದು. ಮನೆಯಲ್ಲಿ ಇರುವಂತಹ ಹಿರಿಯರಿಗೆ ಈ ಒಂದು ಪ್ಲಾನ್ ತುಂಬಾನೇ ಉಪಯುಕ್ತ ಆಗಿದೆ. ಇನ್ನು ಸ್ನೇಹಿತರೆ, ಜಿಯೋದ ಈ ಅದ್ಭುತ ರಿಚಾರ್ಜ್ ಯೋಜನೆಯು ಉಚಿತ SMS ಕೂಡ ಸಿಗುತ್ತದೆ. ಜಿಯೋದ ಈ ಪ್ಲಾನ್ ನಲ್ಲಿ ನಿಮಗೆ 3600 SMS ಗಳನ್ನ ಪಡೆಯಬಹುದು. ಸ್ನೇಹಿತರೆ, ಜಿಯೋ ಆರಂಭ ಆದಾಗಿನಿಂದ ಗ್ರಾಹಕರಿಗೆ ಹಲವು ರೀತಿಯ ದರಪಟ್ಟಿಗಳನ್ನ ನೀಡ್ತಿದೆ. ಗ್ರಾಹಕರ ಅನುಕೂಲಕ್ಕೆ ತಕ್ಕಂತೆ ಹಲವಾರು ಪ್ರಯೋಜನಗಳನ್ನ ನೀಡುವಲ್ಲಿ ಜಿಯೋ ಯಶಸ್ವಿಯಾಗಿದೆ. ಇದೇ ಕಾರಣಕ್ಕೆ ಭಾರತದಲ್ಲಿ ಜಿಯೋ ಅತಿ ದೊಡ್ಡ ಟೆಲಿಕಾಂ ಸಂಸ್ಥೆಯಾಗಿ ಬೆಳೆದಿದೆ. ಸ್ನೇಹಿತರೆ, ಜಿಯೋದ ಈ ಒಂದು ವರ್ಷದ ರಿಚಾರ್ಜ್ ಯೋಜನೆಯ ಬಗ್ಗೆ ಏನು ಹೇಳಲು ಇಷ್ಟಪಡ್ತೀರಾ? ನೀವು ಕೂಡ ಈ ಒಂದು ಯೋಜನೆಯನ್ನ ರಿಚಾರ್ಜ್ ಮಾಡ್ಕೊಳ್ತೀರಾ ಅಥವಾ BSNLಗೆ ಪೋರ್ಟ್ ಆಗ್ತೀರಾ? ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋಗೆ ತಪ್ಪದೆ ಲೈಕ್ ಮಾಡಿ. ನೀವು ಲೈಕ್ ಮಾಡಿದರೆ ನಮಗೆ ಸಪೋರ್ಟ್ ಸಿಕ್ಕಂತಾಗುತ್ತೆ.